ಅದು ದೋಣಿನಲ್ಲ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ನಾವಿರೋದು ಪ್ರಯಾಗ್ರಾಜ್ದಲ್ಲಿ. ನಾವು ಹೋದಾಗ ಸಾಯಂ ಸಾಯಂಕಾಲ ಆರು ಆರು ಗಂಟೆ ಆರೂವರೆ ಹಿಂಗಾಗಿತ್ತು ನೋಡ್ರಿ. ಆ ಕಡೆಯಿಂದ ಎಷ್ಟೊಂದು ಟ್ರಾಫಿಕ್ ಇದೆ ಅಂತ.
ಈಗ ನಾವು ಹೋಗೋದಕ್ಕೆ ಟ್ರಾಫಿಕ್ ಇಲ್ಲ, ಆ ಕಡೆಯಿಂದ ಫುಲ್ ಬಂದೈತಿ.
ಏ ಇದು ಹೋಗ್ತಾರ ಬ್ರೋ, ಕ್ಲಿಯರ್ ಆಕತಿ. ರಾತ್ರಿ ಇರೋದಲ್ಲ, ಖಾಲಿ ಇರ್ತದಂತ. ಇವ್ನು ಹೇಳಿದ್ನಲ್ಲ, ರಾತ್ರಿ ಹೋಗಕತ್ತಿ ಮಾ ಬೆಸ್ಟ್ ಹೋಗ್ಬೇಡ, ರಾತ್ರಿ ಹೋಗ್ಬೇಡ ನಾವು.
ಇವರೆಲ್ಲ ಇಡೀ ದಿನ ಬೆಳಗ್ಗೆಯಿಂದ ಸಾಯಂಕಾಲ ಮುಗಿಸ್ಕೊಂಡ್ ಬರಾರಿ ಬಂದ್ರಾರ ಇವ್ರು. ಈಗ ಓ ಮುಗಿಸ್ಕೊಂಡು ಹೋಗ್ತಾ ಇರೋರು ಇವ್ರು ಹಿಂಗೆ.
ಓಕೆ ನೋಡ್ರಿ, ನಾವು ಕಾರ್ ಪಾರ್ಕಿಂಗಿಗೆ ಬಂದ್ವಿ ಈಗ. ಈಗ ಏಳುವರೆ ಈ ಥರ ಆಗಿತ್ತು ನೋಡ್ರಿ. ಇದೆಲ್ಲ ಫುಲ್ ಇದು ಪಾರ್ಕ್ ಕಾರ್ ಪಾರ್ಕಿಂಗ್ ಇದು. ಇಲ್ಲಿ ಕೆಲವೊಂದು ಕಡೆ ಮಾತ್ರ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಎಲ್ಲ ನ್ಯಾಚುರಲ್ಲಾಗಿ ಹೆಂಗೈತೋ ಹಂಗೆ ಬಿಟ್ಟಿರ್ತೀನಿ. ಯಾಕಂದರೆ ಆ ಒಂದು ಕ್ರೌಡು, ಆ ಒಂದು ಜನ, ಆ ಒಂದು ಮಾತನ್ನ ನೀವು ನೋಡಿದ್ರೇ ನಿಮ್ಗೆ ಗೊತ್ತಾಗೋದು.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ನೋಡ್ರಿ, ನಾವು ಪ್ರಯಾಗ್ರಾಜಕ್ಕೆ ಬಂದ್ವಿ ಈಗ. ಎಷ್ಟೊಂದು ಇದು ಕಾರ್ ಪಾರ್ಕಿಂಗ್, ಅದು ಕಾರ್ ಪಾರ್ಕಿಂಗ್ ಎಷ್ಟು ಸೆಕ್ಟರ್ ಮಾಡ್ಯಾರ, ಸೆಕ್ಟರ್ ಅಂತಾರ ಅವಕ್ಕ, ನನಗೆ ಅಷ್ಟಿನ್ನೂ ಸರಿಯಾಗಿ ಗೊತ್ತಿಲ್ಲ. ಎಷ್ಟೊಂದು ಸೆಕ್ಟರ್, ಎಷ್ಟು ಸೆಕ್ಟರ್ ಅದಾವು ಶಂಭು? ಆ
ನೂರ ಇಪ್ಪತ್ತು ಸೆಕ್ಟರ್ ಅದಾವು.
ನೂರ ಇಪ್ಪತ್ತು ಸೆಕ್ಟರ್ ಅದಾವಂತೆ. ಇದು ಯಾವ್ದೋ ಗೊತ್ತಿಲ್ಲ. ಒಂದು ಇದು ಕಾಲೇಜ್ ಗ್ರೌಂಡ್ ಇದು. ಇಲ್ಲ ಒಂದೇ ನೋಡ್ರಿ, ಅದೆಲ್ಲ ಧೂಳು, ಅಲ್ಲೆಲ್ಲ ಕಾಣಿಸ್ತೈತಲ್ಲ, ಅದು ಫಾಗಲ್ಲ, ಧೂಳು. ಕಾರ್ ಬರ್ತಾವಲ್ಲ ಇಲ್ಲಿ ನೋಡ್ರಿ, ಎಷ್ಟೊಂದು ಕಾರ್ ಬಂದವು. ನಮ್ಮ ಕಾರ್ ಇಲ್ಲಿ ನಿಂತತಿ. ಕಾರ್ನ್ಯಾಗ ಕುಂತು ಜರ್ನಿ ಮಾಡಿ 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 ಸಾಕತ್ತು. ಈಗ ಬರೀ ಹೋಗೋಣ ಅಲ್ಲಿಗೆ, ತ್ರಿವೇಣಿ ಸಂಗಮಕ್ಕೆ ಕಾಲ್ನಡಿಗೆಯಲ್ಲಿ ಹೋಗೋಣ. ಓಕೆ, ಬನ್ನಿ. ಹ್ಮ್ ಆ ಆಟೋದಾಗಾದ್ರೂ ಹೋಗ್ಬೋದು.
ಏ ಅವ್ರು ಹೋದ್ರೇನ? ಹಾ ನೀ ಬಂದಲ್ ತಗ ತೆಗಲ್ ನಿನ್ನ. ನಡ್ಕೊಂಡು ನಡ್ಕೊಂಡು ಎಷ್ಟು ಕಿಲೋಮೀಟ್ರ್ ಐತಿ? ಮೂರುವರೆ ಮೂರುವರೆ ಕಿಲೋಮೀಟ್ರ್ ನಡ್ಕೊಂಡು ತ್ರಿವೇಣಿ ಸಂಗಮಕ್ಕೆ ಹೊಂಟೆ. ಇಲ್ಲೇನಿದು ಟೆಂಟ್? ಹ್ಮ್ ಇದು colour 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 change ಆಕತ್ ನೋಡ್ರಿ ಅಲ್ಲಿ ಬ್ರಿಡ್ಜ್ ಅದು. ಓಕೆ ನೋಡ್ರಿ, ರೆಡ್ ಗ್ರೀನ್ ಯೆಲ್ಲೋ ಕಲರ್ ಇವೆಲ್ಲ ಟೆಂಟ್ ಹಾಕಿ ಕೊಟ್ಟಿರ್ತಾರೆ. ಇವ ಮೊದ್ಲ ಬುಕ್ ಮಾಡಿರ್ಬೇಕಂತೀವಿ. ಹ್ಮ್ ಪೂಜೆ ಸಾಮಾನುಗಳು ಅವನ್ನೆಲ್ಲ ಇಟ್ಟಾರ ಇಲ್ಲಿ. ಇಲ್ಲೆಲ್ಲ ಪೂಜೆ ಸಾಮಾನು. ಹ್ಮ್
ಬಾಳ ದೂರ ಐತಿ, ಊರ ದೊಡ್ಡದೈತಿ.
ಹ್ಮ್
ಸೆಕ್ಟರ್ ಬಾರ.
ನೋಡಿ ನೀನ್ ಎಂದದ ನೋಡಿ. ಹ್ಮ್ ಒಂದ್ ಬಂಗ ಇಲ್ಲೇ ಸ್ನಾನ ಮಾಡೋರ್ ಮಾಡಾಕತ್ಯಾರ, ಮುಣಿಗ್ ಮುಣಿಗ್ ಬರಾಕತ್ಯಾರ.
ಗಡ ಗಡ ಗಡ
ನಾವು ನಡಗದ ಈಗ ನಡಿಯಲ್ಲಿ.
ಅಲ್ಲಿ ಮಟ್ಟ ಹೋಗೋಣ. ಓ ಇಲ್ಲ, ಅದಾವ ಬೋಟಿಂಗ್ ಹುಡ್ಕೊಂಡ್ ಹೋಗೋಣ.
ಬೋಟಿಂಗ್ ಇಲ್ಲದವಲ್ಲ ಇದ್ರಿಗೆ. ಬೈಕರ್ಸ್ ಇಲ್ಲೇ ಇದ್ದಾರೆ.
Three ninety.
Hi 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 hi. ಅವ್ರ ಬೈಕ್ ಇಲ್ಲಿ ಮಟ ಬಂದವು
ತೆಲಂಗಾಣ ಸ್ಟೇಟ್ ಆಂಧ್ರ.
ಅಂದ್ರದಾರನ ನೋಡ್ರಿ.
ಈಗ
ಎಲ್ಲ ಬೈಕರ್ಸ್ ಇಲ್ಲೇ ಇದ್ದಾರೆ. ದೋಣಿ ಇಲ್ಲೇ ಅದಾವು. ಆ ಕಡೆ ತ್ರಿವೇಣಿ ಸಂಗಮ ಅಂದ್ರ ಆ ಕಡೆಗೆ ಒಯ್ದು ಬಿಡ್ತಾರಲ್ಲ.
ಹಾ, ಅಲ್ಲಿ ಮುಂದೆ ಕರ್ಕೊಂಡು ಹೋಗ್ತಾರ.
ಹ್ಮ್
ಮೂರ್ ಮೂರು ಎಲ್ಲಿ ಕೂಡಿರ್ತಾವಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರ.
ಹಾ ಮೂರ್ ಹೊಳೆ ಎಲ್ಲಿ ಕೂಡಿರ್ತಾವ ಅಲ್ಲಿ ಹೋಗಿ ಬಿಡ್ತಾರ. ಆಕ್ಚುಲಿ ಯಾತಗೋದಿ ಒಂದ್ ಶಂಬಣ್ಣ.
ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಬಿಡಾಕತ್ತಾರ ನೋಡಲ್ಲ ಒಂದಿಸ್ ಮಂದಿ. ತ್ರಿವೇಣಿ ಸಂಗಮಕ್ಕೆ ದಾರಿ. ಇಲ್ಲೇ ಪೂಜೆ ಮಾಡಾಕತ್ತಾರ. ಇದು ಯಾವಾಗ ಬಂದಕತೆ ಗೊತ್ತಿಲ್ಲ. ಹ್ಮ್ ಆಟೋ ನೋಡಿ. ನಿಮ್ಮಪ್ಪ ಒಂದು ಯಾವ್ದಾರ ಒಂದು ಇದನ್ ಮಾಡ್ಬೇಕಿತ್ತ, ವಾಟ್ಸಪ್ಪಿಗೆ ಹಾಕ್ಬೇಕಿತ್ತು.
ನೋಡ್ರಿ, ಇಲ್ಲಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಟ್ರೈನು ಹೋಗಕತ್ತಿತ್ತು. ಟ್ರೈನಿನ ಶಬ್ದಕ್ಕೆ ಇಲ್ಲಿ ನಾವು ಮಾತಾಡಿದ್ದೇನೂ ಕೇಳಿಸಿಲ್ಲ, ಹಾಗಾಗಿ ನಾನು ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ನಾವು ತ್ರಿವೇಣಿ ಸಂಗಮಕ್ಕೆ ಹೋಗೋಣ ಅಂತ ಹೋದರೆ ಒಂಬತ್ತುವರೆ ಹಿಂಗಾಗಿತ್ತು. ಅಲ್ಲಿ ಬೋಟ್ ಬಂದಾಗಿತ್ತು. ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಅದು ಬಂದಾಗಿತ್ತು. ಹಾಗಾಗಿ ನಾವು ಮತ್ತೆ ಟೆಂಟಿಗೆ ವಾಪಸ್ಸು ಹೋಗೋಣ ಅಂತ ಬ ಟೆಂಟ್ ಮಾಡ್ಕೊಂಡು ಇದ್ದು ಉಳಿದು ಬೆಳಗ್ಗೆ ಬಂದ್ರಾಯ್ತು ಅಂತ ಹೊರಟ್ವಿ. ದಾರಿಯಲ್ಲಿ ಹೋಗೋವಾಗ ನೋಡ್ರಿ, ಇದು ಮಹರ್ಷಿ ಸ್ಮಾರಕ ಅಂತೆ. ಏಳ್ನೂರು ವರ್ಷಗಳ ಹಳೆಯದ್ದು ಸ್ಮಾರಕ ಅಂತೆ. ಅಲ್ಲಿ ನೋಡೋದಕ್ಕೆ ಅವಕಾಶ ಇತ್ತು. ಬೆಳಗ್ಗೆ ಹೋಗೋರು ಹೋಗ್ಬೋದಿತ್ತಂತ ಅಂತ ಅನಿಸ್ತೈತಿ. ಬಹಳ ಚೆನ್ನಾಗಿತ್ತು. ಆ ಲೈಟಿನ ಅಲಂಕಾರನ ಅಲ್ಲಿ ನೋಡಿದವ್ರಿಗೆ ಗೊತ್ತು, ಅದ್ರದ್ದು ಕಣ್ಣು ತುಂಬ್ಕೊಳ್ಳೋದು ಅಷ್ಟು ಚೆನ್ನಾಗಿತ್ತು. ಬಹಳ ಹಳೇದಂತೆ ಅದು, ಮಹರ್ಷಿ ಸ್ಮಾರಕ ಅಂತೆ ಅದು. ಎಷ್ಟು ಚೆನ್ನಾಗಿ ಲೈಟಿನ ಅಲಂಕಾರ ಮಾಡ್ಯಾರ ನೋಡ್ರಿ. ಎಲ್ಲಿ ನೋಡಿದ್ರು ಜಗ ಮಗ ಜಗ ಮಗ ಲೈಟು. ಇದು ನಾವು ಮ ಅವ್ರನ್ನ ಕೇಳಿದ್ವಿ, ಇದು ಏನು ದೇವಸ್ಥಾನ ಏನು ಅಂಥೇಳಿ. ಅದೇ ಅವ್ರು ಹೇಳಿದರು, ಮಹರ್ಷಿ ಸ್ಮಾರಕ ಅಂತ ಹೇಳಿದರು. ಆದರೆ ಎಂಟ್ರೆನ್ಸ್ ನೋಡ್ರಿ ಹೆಂಗೈತಿ ಅಂತ. ಅದ್ಭುತವಾದಂತಹ ಈ ಒಂದು ಸ್ಮಾರಕನ ನೋಡೋಕ್ಕೆ ಒಂದು ಚಂದ ಅಂತ ಹೇಳ್ಬೋದು. ನೋಡ್ರಿ ಹೆಂಗಿದೆ ಇದು ಅದರ ಎಂಟ್ರೆನ್ಸ್, ತುಂಬ ಚೆನ್ನಾಗಿದೆ. ಅಲ್ಲಿಯ ಕೆಲವೊಂದಷ್ಟು ಎಲ್ಲ ವಿಡಿಯೋ ನಾನು ಹಾಗೆ ಬಿಟ್ಟಿರ್ತೀನಿ, ನ್ಯಾಚುರಲ್ ಆಗಿ ನೀವು ನೋಡಿ ತಿಳ್ಕೊಳ್ಳಿ. ಹಾಗೆ ನಾವು ತ್ರಿವೇಣಿ ಸಂಗಮಕ್ಕೆ ಹೋದಾಗ ಬೋಟು ಬಂದಾಗಿತ್ತಲ್ಲ, ವಾಪಸ್ ಬಂದಾಗ ಈ ಬೆಡ್ ನೋಡಿದ್ದೀವಿ ನೋಡ್ರಿ. ಎಲ್ಲ ಒಳ್ಳೆ ಪೇಷಂಟ್ ಹಾಕ್ದಂಗೆ ಎಲ್ಲ ಕಡೆಗೂ ಒಂದು ಹತ್ತು ಹನ್ನೆರಡು ಬೆಡ್ ಒಳಗಡೆ ಹಾಕಿರ್ತಾರೆ. ಒಬ್ಬರಿಗೆ ಒಂದು ಸಾವಿರ ರೂಪಾಯಿ ಹೇಳಿದರು. ಹಾಗಾಗಿ ಇದು ಪ್ರೈವೇಟ್ ಆಗಲ್ಲ ಏನಿಲ್ಲ ಅಂತ ಹೇಳಿ ನಾವು ಈ ಬೆಡ್ ಇದನ್ನು ಬಿಟ್ಟು ಬೇರೆ ಟೆಂಟಿಗೆ ಹೋದ್ವಿ. ಟೆಂಟನ್ನು ಬಿಟ್ಟು ನೋಡ್ರಿ, ಇದು ಮತ್ತೆ ಸಪ್ರೇಟು ರೂಮ್ ರೂಮ್ ಥರ ಇರ್ತಾವಲ್ಲ, ಆ ಒಂದು ಬೆಡ್ ತೊಗೊಂಡಿದ್ದು ಪ್ರೈವೇಟ್ ಆಕತಿ. ಹಾಗಾಗಿ ರೂಮ್ ಸಹ ಸಪ್ರೇಟ್ ಸಿಕ್ಕಂಗೆ ಆಕತಿ ನೋಡ್ರಿ. ಈ ಥರ ಅದಾವು ಟೆಂಟ್ಗಳು. ಇವಕ್ಕೆ ಎಂಟು ಸಾವಿರ ಹೇಳಿದ್ರು ಫಸ್ಟು. ಆಮೇಲೆ ಒಬ್ರಿಗೆ ಒಂದೂವರೆ ಸಾವಿರ ಅಂತ ಲೆಕ್ಕ ಮಾಡ್ಕೊಂಡು ನಾವು ಏಳುವರೆ ಸಾವಿರ ಕೊಟ್ಟು ಈ ಒಂದು ಟೆಂಟಲ್ಲಿ ಒಂದೇ ಒಂದು ಟೆಂಟ್ ಸಾಕು ಅಂತ ಹೇಳಿ ತೊಗೊಂಡಿದ್ವಿ.
ಕಾಟೇಜ್ ನೋಡ್ರಿ, ಕಾಟೇಜ್ ಅದಾವ ಇಲ್ಲಿ, ಎಷ್ಟು ಚಂದ ಅದಾವ ಕಾಟೇಜ್.
ನಾವೇ ಇದ್ವಲ್ಲ, ಬೇರೆದವ್ರು ಇದ್ದಿಲ್ಲ. ಹಾಗಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಹೆಂಗೆ ಇದು ಈ ಬಿದ್ರಿನ ಬೊಂಬಿಂದ ಮಾಡಿದ್ದಂಥ ಟೆಂಟ್ಗಳಿವು.
ಇವಕ್ಕ ಎಷ್ಟು ಎಂಟು ಸಾವಿರ ಹೇಳಿದ್ರು ಒಂದು ಕಾಟೇಜಿಗೆ, ಒಂದು ರೂಮಿಗೆ ಎಂಟು ಸಾವಿರ ಹೇಳಿದ್ರು.
ಸ ಅಂದ್ರೆ ಸೇಫ್ಟಿ ಇದ್ದವು, ಚೆನ್ನಾಗಿದ್ವು.
ಎಂಟು ಸಾವಿರಕ್ಕೆ ಅಂದ್ರೆ ಈಗ ನಾಲ್ಕು ಸಾವಿರಕ್ಕೆ ಬಂದತಿ.
ನೋಡ್ರಿ, ನಾನು ಹಾಗೆ ಬಿಟ್ಟಿರ್ತೀನಿ, ನೀವು ಕೂಡ ನೋಡಿ.
ನಾಲ್ಕು ಸಾವಿರ ಕೊಡ್ತಾ ಇದ್ದಾರೆ. ಬನ್ನಿ ಹೆಂಗದಾವ ನೋಡೋಣ. ಇಲ್ಲೇ ಊಟ ಗೀಟ ತಂದು ತಿನ್ಬೋದು, ಚೆನ್ನಾಗಿದೆ.
ನನಗ ಆಗ್ಲಿಲ್ಲಪ್ಪ ಅಲ್ಲಿ ನೋಡಿದ್ರೆ. ಅನ್ಹೈಜೀನ್ ಬೈ, ಅನ್ಹೈಜೀನ್ ಅನ್ನೋದಕ್ಕಿಂತ ಅವನು ಅಲ್ಲಿ ವಾತಾವರಣ ಸರಿ ಇಲ್ಲ ಮೇಡಮ್. ಐತಿ ನಮ್ಮ ಮೂನ್ ಅನ್ಸಕೊಂತಿದ್ದಾನೆ ಸಿಕ್ಕಂಗ ಅನ್ಸಕೊಂತ ಮಕ್ಕ ತಿದ್ದಿಲ್ಲ ಬೇರೆ ಹೊರಗೆ ಬರ್ತಿತ್ತು ನಾನು.
Hello friends, good morning. ಇವತ್ತು ಬುಧವಾರ ಗುರುವಾರ ಇರ್ಬೇಕು, ನಾನು ವಾರನ ಮರ್ತು ಹೋಗೈತಿ ಇಲ್ಲಿ ಬಂದು. ಈಗ ಸ್ನಾನಕ್ಕೆ ಹೋಗ್ಬೇಕು. ನಿನ್ನೆ ರಾತ್ರಿನೇ ನಾವು ಬಂದ್ವಿ ಇಲ್ಲಿ. ನಿನ್ನೆ ರಾತ್ರಿ ಬಂದರೆ ನಮಗೆ ನಾವು ಅಲ್ಲಿ ಏನು ಹೊಳೆ ಐತಲ್ಲ ಅಲ್ಲಿ ಮಠ ಹೋಗಿ ವಾಪಸ್ ಬಂದ್ವಿ. ಯಾಕಂದರೆ ನೈಟು ಬೋಟ್ ಬಿಡೋದಿಲ್ಲ ಅಂತ ನೈಟ್. ಹಾಗಾಗಿ ಹನ್ ಎಷ್ಟು ಎಂಟುವರೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಅಂದರೆ ತ್ರಿವೇಣಿ ಸಂಗಮಕ್ಕೆ ಆ ಕಡೆ ಬೋಟ್ನಾಗ ಹೋಗ್ಬೇಕಲ್ಲ, ಅಲ್ಲಿ ಏನು ಮಾಡ್ತಾರೆ, ಇದು ಇರೋದಿಲ್ಲ. ಹನ್ನ ಎಂಟುವರೆಗೆ ಕ್ಲೋಸ್ ಮಾಡಿದ್ರು ಬೋಟಿಂಗ್ ಬೋಟು. ಹಾಗಾಗಿ ಮತ್ತೆ ನಾವು ವಾಪಸ್ ಬಂದು ಇಲ್ಲಿ ಟೆಂಟನ್ನು ಮಾಡ್ಕೊಂಡು ಇಲ್ಲಿ ಟೆಂಟಲ್ಲಿ ಇದ್ದೀವಿ ಈಗ. ಅದೇ ರಾತ್ರಿ ಎಲ್ಲ ತೋರಿಸಿದಲ್ಲ ನಿನ್ನೆ ಅಲ್ಲಿ. ಇಲ್ಲಿ ಸ್ಟೇ ಆಗಿದ್ದೀವಿ. ಇಲ್ಲೇ ಪಕ್ಕದಲ್ಲಿ ಊಟ ಇತ್ತು. ಏನು ನಮ್ಮ ಊಟ ಈ ಊಟಿಗೂ ಭಾಳ ವ್ಯತ್ಯಾಸ. ನಮಗಂತೂ ಇಲ್ಲಿ ಊಟ ಇಲ್ಲಿ ಇದು ತಿನ್ನೋಕ್ಕಾಗಲ್ಲ. ನೀವು ಯೂಟ್ಯೂಬಲ್ಲಿ ನೋಡಿರ್ಬೋದು ಈ ಕಡೆದೆಲ್ಲ ಅಡುಗೆ ಐಟಮ್ಸ್ ಎಲ್ಲ ಹೆಂಗೆ ಮಾಡ್ತಾರೆ ಅಂತೇಳಿ. ಏನಿಲ್ಲ, ಊಟ ಗೀಟ ಸ್ವಲ್ಪ ಊಟ ಗೀಟ ಮಾಡ್ಕೊಂಬಂದು ಮಲ್ಕೊಂಡಿವಿ. ಹಂಗೆ ನಿದ್ದೆ ಅಂತೂ ಚೆನ್ನಾಗಾಯ್ತು. ಈಗ ಎಲ್ಲ ರೆಡಿ ಆಗೀವಿ. ಹಲ್ಲುಜ್ಜಿ ಇಲ್ಲಿ ಬಾ ಏನು ಇಲ್ಲಿ ಬಾತ್ರೂಮ್ ಅಂದರೆ ಟಾ ಇದು ಇರಲ್ಲ, ಟಾಯ್ಲೆಟ್ ಅಷ್ಟೇ ಇರ್ತೈತಿ, ಸ್ನಾನಕ್ಕೆಲ್ಲ ಏನಿರಲ್ಲ. ಯಾಕಂದ್ರೆ ಎಲ್ಲ ಹೊಳಿಗೆ ಹೋಗ್ತಾರಲ್ಲ ಸ್ನಾನಕ್ಕೆ, ಹಾಗಾಗಿ ಟಾಯ್ಲೆಟ್ ಮಾತ್ರ ಇರ್ತೈತಿ. ಹಲ್ಲುಜ್ಜಿ ಮುಖ ತೊಳ್ಕೊಂಡು ಟಾಯ್ಲೆಟ್ ಗೀಲೆಟ್ ಎಲ್ಲ ಮುಗಿಸಿ <coughs> ಫ್ರೆಶ್ ಅಪ್ ಆದಿವಿ. ಈಗ ಈಗ ಹೋಗ್ಬೇಕು ಅಲ್ಲಿಗೆ, ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು. ಬರ್ರಿ, ಅಲ್ಲಿಯ ವಾತಾವರಣನ ನಾನು ನಿಮಗೆ ತೋರಿಸ್ತೀನಿ ಸ್ವಲ್ಪ ಹೆಂಗಿರ್ತೈತಿ ಅಂತ ಅಷ್ಟೇ. ನಾನು ನಿನ್ನೆನೆಲ್ಲ ಫುಲ್ ತೋರಿಸಿದ್ದಿಲ್ಲ, ನಿನ್ನೆ ವಿಡಿಯೋದ ನೀವು ನೋಡಿದ್ರಿ. ಇವತ್ತು ಅಷ್ಟೇ ನೋಡ್ರಿ. ನಾನು ನನಗೇನು ಸ್ಟಿಕ್ಕರ್ ಇಟ್ಕೊಂಡಿಲ್ಲ, ಬಿದ್ದೈತದು. ನೋಡಿದೆ ಸೊಳ್ಳೆ ಅಂದ್ರೆ ಸೊಳ್ಳೆ ಇಲ್ಲಿ ಹೊರಬೀಸಕತ್ತಲ್ಲ. ಇದೆಲ್ಲ ಹೊಲ ಅಂತಿದು. ಹೊಲದಲ್ಲಿ ಈ ರೀತಿ ಇವರೆಲ್ಲ ಟೆಂಟ್ ಹಾಕೊಂಡು ಈ ರೀತಿ ದುಡಿಮೆ ಮಾಡ್ಕೊಂತಾರೆ. ಅವ್ರಿಗೆ ಒಂದು ಇದು ಅಂತಲೇ ಹೇಳ್ಬೋದು ಇಲ್ಲಿ. ಇದೆಲ್ಲ ಪೂರ್ತಿ ಹೊಲ ಇದು. ಹೊಲದಲ್ಲಿ ಈ ಥರ ಇವು ಇವು ಸಿಗ್ತಾವಲ್ಲ ಬೊಂಬು, ನಾವು ಬೊಂಬು ಅಂತ ನಮ್ಮ ಕಡೆಗೆ, ಅಂಥವನ್ನೆಲ್ಲ ತಂದು ಬೊಂಬಿಂದ ಮಾಡಿರೋಂಥ ಅಷ್ಟು ಟೆಂಟ್ಗಳಿವು. ರಾತ್ರಿ ಎಲ್ಲ ನೀವು ನೋಡಿದ್ರಿ.
ಅಷ್ಟೇ, ಮತ್ತು ಇನ್ನೇನಿಲ್ಲ. ಬರ್ರಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಗೀನ ಮಾಡ್ಕೊಂಡು ಆಮೇಲೆ ಅಲ್ಲಿಯ ವಾತಾವರಣನ ಮತ್ತೆ ಏನೇನು ಇರ್ತೈತಿ ಏನು ಎತ್ತ ಅಂತ ಅನ್ನೋದನ್ನು ನಾನು ನಿಮಗೆ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಷ್ಟು ಆಗ್ತೈತೋ ಅಷ್ಟು. ನನಗೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋದಕ್ಕೇ ಭಯ ಆಗೈತೆ. ಯಾಕಂದ್ರೆ ಎಲ್ಲಿ ಮೊಬೈಲ್ ಕೈ ತಪ್ಪಿ ಬೀಳ್ತತೋ ಏನೋ ಅನ್ನೋ ಒಂದು ಹೆದರಿಕೆ ಅಷ್ಟೇ, ಮತ್ತೊಂದು ಏನಿಲ್ಲ. ಓಕೆ ಬನ್ನಿ, ನೆಕ್ಸ್ಟ್ ನಮ್ಮ ವ್ಲಾಗಲ್ಲಿ ಏನು ಬರ್ತೈತಿ ಅನ್ನೋದನ್ನು ನೋಡ್ರಿ. ಹಣೆಗೆ ಟಿಕ್ಲಿ ಇಟ್ಕೊಂಡಿಲ್ಲ, ಚೆನ್ನಾಗೇ ಕಾಣಂಗಿಲ್ಲ ಅದು. ಈಗ ಟೈಮು ಟೈಮ್ ಎಷ್ಟಾಗೈತೆ? ಆ ಆರು ಗಂಟೆ ಆಯ್ತು, ಆರೂವರೆ ಆಯ್ತು ಗೊತ್ತಿಲ್ಲ. ನೋಡಿ ಹೋಗ್ಬೇಕೀಗ. ಎಲ್ಲರದು ಫ್ರೆಶ್ ಅಪ್ ಅಂತೂ ಆದ್ವಿ, ಈಗ ಅಲ್ಲಿಗೆ ಹೋಗೋದಷ್ಟೇ. ಬನ್ನಿ ಹೋಗ್ಬರ್ರಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ಏನಂತ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಪ್ರಯಾಗ್ರಾಜ್ದು ವಾತಾವರಣ ಹೆಂಗಿರ್ತೈತಿ ಏನಿತ್ತ ಅಂತ ನಾನು ನಿಮಗೆ ಸ್ವಲ್ಪ ಸ್ವಲ್ಪನೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಏನ್ ಯಾವ ದೇವ್ರಿದು? ಶ್ರೀ ಶನಿ ಸ್ವಾಮಿ. ಯಾವ್ದಿದು ದೇವ್ರಪ್ಪಿ? ರೈಲ್ ಘಾಟ್, ರೈಲ್ ಘಾಟ್. ಇಲ್ಲಿ ಚಾ ಐತೆ ಕೇಳ, ಕುಡಿಯಂಗೈತೆನ ಚಾ? ಎಲ್ಲ ಹಿಂದಿ ಮಾತಾಡ್ತಾರ ನೋಡ್ರಿ ಇಲ್ಲಿ. ಎಲ್ಲ ಹಿಂದಿ ಹಿಂದಿ ಹಿಂದಿ, ಕನ್ನಡ ನೈ, ಓನ್ಲಿ ಹಿಂದಿ.
ಎದ್ರಾಗ ಈ ನೀರಿಂದ ಡೆನ್ಸಿಟಿ ಕಡಿಮೆ ಐತೆ ಅನ್ನತೈತಿ ಈ ಸೈಡ್. ನೀರಿಂದ ಡೆನ್ಸಿಟಿ ಕಡಿಮೆ ಐತಿ, ಅದಕ್ಕ ಫ್ರೀಸಿಂಗ್ ಪಾಯಿಂಟ್ ಹೆಚ್ಚಿಗೆ ಐತೆ ಅಂತ ಹೊಂಟೈತಿ ಇದು.
ಅಂತೂ ಎಷ್ಟು ಫ್ರೆಶ್ ಅಪ್ ಆಗಿ ಬಂದ್ವಿ, ಚಲೋ ಆತು ಇಷ್ಟೇ. ಸ್ವಲ್ಪ ಇದು ನೀರು ಸ್ನಾನ ಒಂದ್ ಮಾಡ್ಕೊಂಬಂದ್ರೆ ಹ್ಮ್ ಎಲ್ಲ ಸ್ವಲ್ಪ ಹ್ಮ್ ಹ್ಮ್ ನುಗ್ಗ ನುಗ್ಗ ಹಾಕಿದ್ವಿ ದೊಡ್ಡ. ಹಾ ಹ್ಮ್ ಹ್ಮ್
ಈ ಕಡೆ ಒಂದ್ ದೇವಸ್ಥಾನ ಐತಿ ನೋಡಿ, ಈ ಕಡೆ ಒಂದ್ ದೇವಸ್ಥಾನ.
ಹಾ ಮೇಲೆ ಐತಿ. ಹ್ಮ್ ನೋಡ್ರಿ ಇಲ್ಲೆಲ್ಲ ಬಿಟ್ಟಿದಾರೆ. ಹ್ಮ್
ನೋಡ್ರಿ ಇಲ್ಲಿ ಎಷ್ಟೊಂದು ದೋಣಿಗಳದಾವು. ಇಲ್ಲಿ ನಾವು ಬಂದು ದೋಣಿ ಹತ್ಕೊಂಡು ತ್ರಿವೇಣಿ ಸಂಗಮಕ್ಕೆ ಹೋದ್ರಿ ಹೋದ್ವಿ. ಒಬ್ಬರಿಗೆ ಒಂದೂವರೆ ಸಾವಿರ ರೂಪಾಯಿ ತಗೊಂಡ್ರು. ಎಲ್ಲ ಅವರು ನಮ್ಮೂರಾಗ ಆಟೋದವ್ರು ಹೆಂಗೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ ಒಂದು ದುಡ್ಡಿಗೆ, ಒಂದು ಅಮೌಂಟಿಗೆ, ಆ ಥರ ಅಲ್ಲಿ ಎಲ್ಲ ದೋಣಿಯರೆಲ್ಲರೂ ಒಂದೇ ರೇಟನ್ನು ಇಟ್ಕೊಂಡಿದ್ರು. ಒಂದೂವರೆ ಸಾವಿರ ಒಬ್ಬರಿಗೆ ಆ ಕಡೆ ಕರ್ಕೊಂಡೋಗಿ ಬಿಡೋದಕ್ಕೆ.
ಅವ್ರ ಕರೆಯಾಕತ್ತಾರ. ನಮ್ಮನ್ನ ಇದು ತೇಲಿಸುತ್ತೆ, ನಾವು ಇದು ಮುಣಗೋದಿಲ್ಲ.
ನೋಡ್ರಿ, ಆ ದೋಣಿಯಲ್ಲಿ ಹೋಗೋದೇ ಒಂದು ಚಂದ. ಎಷ್ಟು ಜನ, ಎಷ್ಟು ದೋಣಿಗಳು. ನಮಗೆ ಇದನ್ನೆಲ್ಲ ಹಾಕಿರ್ತಾರಲ್ಲ, ಅದೇನು ಹೇಳ್ತಾರಪ್ಪ ಅದು ಗೊತ್ತೇ ಆಗಲ್ಲ ನನಗಂತೂ. ಎಷ್ಟು ಚೆನ್ನಾಗಿತ್ತು ನೋಡ್ರಿ. ನೋಡ್ರಿ, ಹೊಳಿಯಲ್ಲಿ ಕಪ್ಪಗಿತ್ತು. ಅಜ್ಜಿ ಮೊಮ್ಮಗ ನೋಡ್ರಿ, ಆ ಇದನ್ನು ಹಾಕೊಂಡು ಬಿಗಿ ಹಾಕಿ ಹಾಕೊಂಡು ಕುತ್ಕೊಳ್ಳೋಣ ಅಂತ ಕುತ್ಕೊಂತ ಇದ್ದಾರೆ. ಆ ಒಂದು ಪಕ್ಷಿ ನೋಡೋದಕ್ಕೆ ಎಷ್ಟು ಚಂದ, ಮೀನು ಹಿಡಿಡ್ಕೊಂಡು ಹಿಡಿಡ್ಕೊಂಡು ತಿಂತಾ ಇದ್ವು ನೋಡ್ರಿ, ಎಷ್ಟು ಚೆನ್ನಾಗಿದ್ವು. ನಾವೀಗೇನೋ ಹೋಗ್ತಾ ಇದಾವಿ ಆ ಕಡೆಗೆ, ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದೀವಿ ನೋಡ್ರಿ. ಇಲ್ಲಿ ನೀರು ಕಪ್ಪು ಕಾಣಿಸ್ತಾ ಐತಿ. ನಾವು ಆ ಕಡೆಯಿಂದ ನೆನ್ನೆ ರಾತ್ರಿ ನಾವು ದಡಕ್ಕೆ ಬಂದ್ವಲ್ಲ, ಅಲ್ಲಿ ಗಂಗಾ ನದಿ ಇತ್ತಲ್ಲ, ಅದು ಕೆಂಪು ಕಾಣಿಸ್ತಾ ಇತ್ತು. ಇದು ನೋಡ್ರಿ, ಇಲ್ಲಿ ಯಮುನಾ ನದಿ, ಇದು ಕಪ್ಪಗೈತಿ ನೀರು. ಅಲ್ಲಿ ಏನಿತ್ತಲ್ಲ ಅದು ಕೆಂಪಿತ್ತು. ಬೆಳಗ್ಗೆನೂ ನಿಮಗೆ ಕಂಡಿರ್ಬೋದು, ನಾನು ಫಸ್ಟಿಗೆ ಅಂತ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಅವಾಗ. ನೋಡ್ರಿ ಎಷ್ಟು ದೋಣಿ, ಎಷ್ಟು ಪಕ್ಷಿಗಳು ಇವು ಹತ್ತಿರದಲ್ಲೇ ಇದು ನೋಡ್ರಿ. ಇವು ಎಂಥ ಪಕ್ಷಿ ಹೇಳ್ತಾರ ಗೊತ್ತಿಲ್ಲ ಇವಕ್ಕೆ ಹೆಸರು. ತೆಂಗಿನಕಾಯಿ ನೋಡ್ರಿ ಹೆಂಗೆ ತೇಲಾಕತ್ತಾವು. ನಮಗಂತರೂ ಈ ಉತ್ತರ ಪ್ರದೇಶದಲ್ಲಂತೂ ಎಲ್ಲೂ ಒಂದು ತೆಂಗಿನ ಗಿಡ ಕಾಣಲಿಲ್ಲ, ಒಂದೇನಿಲ್ಲ ನೋಡ್ರಿ. ನೋಡ್ರಿ, ಸ್ನಾನ ಮಾಡ್ಕೊಂಡು ಈಗ ನಾವು ವಾಪಸ್ಸು ಬರ್ತಾ ಇದ್ದೀವಿ.
ಏ ವರುಣ್, ತುಂಬ್ಕೊಂಡು ನಮ್ದೊಂದು ಬಟ್ಲಿ ತುಂಬಕತನ. ದೀಪ ಅದನ್ನು ಬಿಟ್ಟಿಲ್ಲ, ಹೂವು ಅಷ್ಟೇ ಬಿಟ್ಟೆ.
ಭಯ್ಯ ಇದರ್ ಸೆ ಇದರ್ ಸೆ ಈ ಕಡೆ ಹಾಕ್ರಿ, ಈ ಕಡೆ ಸ್ವಲ್ಪ ಹಾಕ್ರಿ. ನೋಡ್ರಿ, ಖಾರ ಹಾಕಿದ್ರ ತಿಂತಾವ ಅವು ಪಕ್ಷಿ. ಇನ್ನೊಂದೆರಡು ಹಾಕ್ರಿ ಹಿಡ್ಕೊಂಡು ಇಲ್ಲಿ. ಅಲ್ಲಿ ನೋಡು, ಅವ್ರ ಕಡೆ ಇಸ್ಕೊಂಡ್ ಹಾಕು. ಹಿಡಿ ಚೈತ್ರ, ಹಾಕು. ಬರ್ತಾವ ಹಿಂಗ, ಹಾಕ್ ಹಾಕು. ಇವ್ ತಿನ್ನಾಕ ಅವಕ್ಕ. ಹಾ? ಅದು ದೋಣಿನಲ್ಲ.
ಅದ್ರಾಗ ಏನು ಇಲ್ಲ.